Hi friends, good morning, welcome back to my channel friends. ಇವತ್ತು ಮಾರ್ನಿಂಗಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ರಾತ್ರಿ ಪೂರ ಮಳೆ ಬಂದಿದೆ ಫ್ರೆಂಡ್ಸ್, ಸಖತ್ತು ಮಿಂಚಂತೂ ಅಷ್ಟಿಷ್ಟು ಬಂದಿಲ್ಲ, ಸಖತ್ತು ಬಂದಿದೆ. ಸೊ ಮಳೆ ಪರವಾಗಿಲ್ಲ, ಬಟ್ ಸಖತ್ತು ಮಿಂಚು, ಗುಡುಗು, ಗಾಳಿ ಇದೇ ಜಾಸ್ತಿ ಆಗಿತ್ತು. ಸೊ ರಾತ್ರಿ ಕರೆಂಟ್ ಬೇರೆ ಇಲ್ಲ, ಇನ್ನೂ ಬಂದಿಲ್ಲ ಫ್ರೆಂಡ್ಸ್ ಪವರು. ಈಗ ಇಡ್ಲಿಗೆ ಹಾಕಿದ್ದೆ, ಅದಕ್ಕೆ ಸಹ ಚಟ್ನಿ ಮಾಡಬೇಕು. ಸೊ ಸಾಂಬಾರು ಹೆಂಗೋ ಇದೆ, ನಡೆಯುತ್ತೆ ಕರೆಂಟ್ ಬರಲಿಲ್ಲ ಅಂದ್ರೂ. ಬಟ್ ನೋಡಬೇಕು, ಎಲ್ಲ ರೆಡಿ ಮಾಡಿರ್ತೀನಿ ಚಟ್ನಿಗೆ. ಸೊ ಕರೆಂಟ್ ಬಂದಮೇಲೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಮಾರ್ನಿಂಗ್ ಎದ್ಬಿಟ್ಟು ಎಲ್ಲ ನಾನು ಫ್ರೆಶಪ್ ಆಗಿ ಇವಾಗ ಬಾಗಿಲೆಲ್ಲ ಸಾರಿಸ್ಬಿಟ್ಟು ತುಳಸಿ ಕಟ್ಟೆ ಹತ್ರ ರಂಗೋಲಿನೂ ಕೂಡ ಹಾಕಿದ್ದೀನಿ. ರಂಗೋಲಿ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ರಂಗೋಲಿ ಹೇಗಿದೆ ಅಂತ. ಚಿಕ್ಕದಾಗಿ ಒಂದು ಬಿಟ್ಟಿದ್ದೀನಿ ಫ್ರೆಂಡ್ಸ್, ರಂಗೋಲಿ ಹೇಗೆ ಬಂತಂತ ಹೇಳಿ. ಸೊ ಇವತ್ತೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ. ಸೊ ಕರೆಂಟಿನ ಬಂದಿಲ್ಲ, ಸೊ ಪವರ್ ಬಂದಮೇಲೆ ನಂದು ಏನೇ ಇದ್ದರೂ ಚಟ್ನಿ ಅದು ಇದು ಕೆಲಸ ಇರುತ್ತೆ. ಸೊ ನೋಡೋಣ, ಇವಾಗ ಒಳಗಡೆ ಹೋಗ್ಬಿಟ್ಟು ಇಡ್ಲಿದು ಏನು ಕತೆ ಆಗಿದೆ ಅಂತ ಹೇಳ್ಬಿಟ್ಟು ಫಸ್ಟ್ ನೋಡಬೇಕು friends.
Very interesting. I like it.
Friends, ನಮ್ಮ ಇಡ್ಲಿ ಕತೆ ನೋಡಿ ಫ್ರೆಂಡ್ಸ್. ಇಡ್ಲಿ ಹಿಟ್ಟು ಹಾಕಿರೋದು ಹಾಕಿದ್ದು ಸ್ವಲ್ಪ, ನಿಮಗೆ ನೆನ್ನೆ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ. ಸ್ವಲ್ಪ ಹಾಕಿದ್ದು ಎಷ್ಟು ಉಬ್ಬಿ ಬಂದಿದೆ ನೋಡಿ ಫ್ರೆಂಡ್ಸ್. ಇದೊಂಥರ ನಾನು ಹೇಳಿದ್ನಲ್ಲ, ಅಕ್ಷಯ ಪಾತ್ರೆ ಥರ ಇದೆ ನಮಗೆ. ಲಾಸ್ಟ್ ಟೈಮ್ ಒಂದು ಸಲ ಹಿಂಗೆ ನಾನು ದೋಸೆಗೆ ಹಾಕಿದ್ದೆ ಫ್ರೆಂಡ್ಸ್, ಇದಕ್ಕೆ ಇದೇ ಪಾತ್ರೆಗೇ. ಮತ್ತು ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ನಾನು ಕುಕ್ಕರ್ಗೆ ಇಟ್ಟಿದ್ದಿದ್ದು. ಬಟ್ ಈ ಟೈ ಈ ಕುಕ್ ಇದಕ್ಕೆ ಪಾತ್ರೆಗೆ ಹಾಕಿದ್ನಲ್ಲ, ಅದು ನಾನು ದೋಸೆ ಬಿಟ್ಕೊಂಡು ಬಿಟ್ಕೊಂಡಂಗೆ ಖಾಲಿ ಮಾಡ್ದಂಗೆ ಇಟ್ಟು ಮತ್ತೆ ಅದು ಉಬ್ಬಿ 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 ಬಂದಂಗೆ. ಆಗಲೇ ನೋಡಿದಾಗ ಫ್ರೆಂಡ್ಸ್ ಇಷ್ಟೇ ಇಷ್ಟಿತ್ತು ಅಷ್ಟೇ. ಈಗ ನೋಡಿರಿ ಮತ್ತೆ ಎಲ್ಲದು ಉಬ್ಬೋಗ್ಬಿಟ್ಟಿದೆ, ಇಷ್ಟೊಂದು ಹಿಟ್ಟಾಗಿದೆ ಫ್ರೆಂಡ್ಸ್ ಇದು. ಅಯ್ಯೋ, ನಮ್ಮ ಮನೆಯವ್ರು ಹೇಳ್ತಿದ್ರು ಸ್ವಲ್ಪ ಹಾಕು ಸ್ವಲ್ಪ ಹಾಕು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಸ್ವಲ್ಪನೇ ಹಾಕಿದ್ದು ನಾನು, ಆದರೆ ಇದು ನೋಡಿದ್ರೆ ಇಷ್ಟೊಂದಾಗಿದೆ. ಓ ಕತೆ ಚೆನ್ನಾಗಿ ನೆಂದ್ಬಿಟ್ಟಿದೆ ಇದು. ಓ ನೊರೆ ನೊರೆ ಇದೆ. ಓ ಎಲ್ಲ ಕಮ್ಮಿ ಆಗ್ತಿದೆ ಇವಾಗ. ಓಕೆ, ನಾನು ಇಷ್ಟೊಂದು ಹಿಟ್ಟು ನೋಡಿಬಿಟ್ಟು ಅಯ್ಯೋ ಇಷ್ಟೊಂದಾಗಿದೆಯಲ್ಲ ಅಂತ ಅಂದ್ಕೊಂಡೆ. ಇದೇ ಥರ ಇಡ್ಲಿನ ಉಬ್ಬಿ ಬಂದುಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್. ವಾ.
ಅಯ್ಯೋ, ಎಷ್ಟು ಎಷ್ಟಾಯಿತು ನೋಡಿ, ಅಷ್ಟೊಂದು ಉಬ್ಬಿ ಬಂದಿತ್ತು. ಚೆನ್ನಾಗಿ ನೆನ್ಕೊಂಬಿಟ್ಟಿದೆ ಮಾತ್ರ. ಇದೊಂಥರ ಅಕ್ಷಯ ಪಾತ್ರೆ ಇದ್ದಂಗೆ ಫ್ರೆಂಡ್ಸ್, ನನಗಂತೂ ಅಕ್ಷಯ ಪಾತ್ರೆನೇ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಇಡ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸಿ ಮಿಕ್ಸ್ ಮಾಡಿಬಿಟ್ಟು ಇಡೋದಷ್ಟೆ. ಈಗ ಇಡ್ಲಿ ಪಾತ್ರೆ ತಂದುಬಿಟ್ಟು ಫಸ್ಟ್ ಇಡ್ಲಿ ಮಾಡಿಬಿಡ್ತೀನಿ. ನಮ್ಮ ಮನೆಯವರು ಕ ಇವತ್ತು ಸಿ ಆರ್ ಪಿ ಎಫ್ದು ಏನೋ ಫಂಕ್ಷನ್ ಇದೆ ಅಂತ ಹೇಳಿದ್ರು. ಅದೇನಂತ ಗೊತ್ತಿಲ್ಲ ನನಗೂ, ಕೇಳಿಬಿಟ್ಟು ಹೇಳ್ತೀನಿ. ಸೊ ಹಂಗಾಗಿ ಇವತ್ತು ಬೇಗ ಹೋಗಬೇಕು ನಾನು, ಒಂಬತ್ತು ಗಂಟೆಗೆ ಫಂಕ್ಷನ್ ಇದೆ ಅಂತ ಹೇಳಿ ಹೇಳಿದ್ರು. ಸೊ ಹಂಗಾಗಿ ಬೇಗ ರೆಡಿ ಮಾಡ್ಕೋಬೇಕು. ಕರೆಂಟ್ ಬರಲಿ ಬಿಡಲಿ, ಚಟ್ನಿ ಮಾತ್ರ ರೆಡಿ ಮಾಡಿರ್ತೀನಿ. ಸೊ ಫಸ್ಟು ಇಡ್ಲಿ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಇಡ್ಲಿ ಮಾಡಿಬಿಟ್ಟು ಸಾಂಬಾರು ಬಿಸಿ ಮಾಡಿಕೊಂಡ್ರೆ ಚಿಲ್ಕರೆ ಬೇಳೆದಲ್ವಾ, ಸೊ ನಡೆಯುತ್ತೆ. ಎಷ್ಟಾಯಿತು ನೋಡಿ ಫ್ರೆಂಡ್ಸ್, ಪರವಾಗಿಲ್ಲ, ಸ್ವಲ್ಪ ಉಬ್ಬಿದೆ, ಸ್ವಲ್ಪ ಏನು ಜಾಸ್ತಿನೇ ಉಬ್ಬೋಗ್ಬಿಟ್ಟಿದೆ. ಈಗ ಇಡ್ಲಿಗೆ ಬೇಯಕ್ಕೆ ಇಟ್ಬಿಡ್ತೀನಿ ಫಸ್ಟು ಫ್ರೆಂಡ್ಸ್. ಈಗ ಒಂದು ದಿಬ್ಬೆ ಇಟ್ಟಿದ್ದೀನಿ ಏನು ಬೇಯೋದಕ್ಕೆ. ಇವಾಗ ದೇವ್ರ ಮನೇನ ಕ್ಲೀನ್ ಮಾಡ್ಕೊಂಡು ಬರಬೇಕು
ಫ್ರೆಂಡ್ಸ್. ನಾನು ಎರಡು ದಿನಕ್ಕೊಂದ್ಸಲ ದೀಪನ ಬೆಳಗ್ಕೊಳ್ತೀನಿ, ಏಕೆಂದರೆ ಹರಳೆಣ್ಣೆ ಹಾಕೋದಲ್ವ, ಹಂಗಾಗಿ ದೀಪ ಏನು ಕಪ್ಪಗಾಗೋದಿಲ್ಲ. ಬಟ್ ಹೂವು ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಅಲ್ಲೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಮತ್ತು ಶುಕ್ರವಾರ, ಭಾನುವಾರ, ಶನಿವಾರ ಮಾತ್ರ ಹಾಗೆ ಬಟ್ಟೆಗೆ ನೀರು ಒದ್ದೆ ಮಾಡ್ಕೊಂಡ್ಬಿಟ್ಟು ಅದರ ನೀರಲ್ಲಿ ಒರೆಸ್ಕೊತೀನಿ. ಇನ್ನು ಮಾಮೂಲಿ ಡೇಸಲ್ಲೆಲ್ಲ ಹಾಗೆ ಒರೆಸ್ಕೊಂಡ್ಬಿಡ್ತೀನಿ ಡ್ರೈಯಾಗಿ. ನಾನು ಆವಾಗಲೇ ನಾನು ಕ್ಲೀನ್ ಮಾಡೋದಕ್ಕೆ ಬರ್ತೀನಲ್ಲ, ಆವಾಗಲೇ ನಾನು ದೀಪಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿರ್ತೀನಿ. ಏಕೆ ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ.
ಇದು ಯೆಲ್ಲೋ ಕಲರ್ ಯೆಲ್ಲೋ ಕಲರ್ ಇರೋದು ನೋಡಿದ್ರೆ ಮೊಟ್ಟೆ ಜಾಸ್ತಿ ಹಾಕೋರೆ ಅನ್ಸುತ್ತೆ
ಯಾವ್ರಿಗೆ ಎಲ್ಲೋ ಕಲರ್ ಇದ್ಲ?
ನೋಡ್ರಿ. ಹಾಂ, ಪ್ಯೂರ್ ವೈಟ್ ಇಲ್ಲ ನಂದೇ ಅದು
ಇಲ್ಲ. ಹ್ಮ್. ತಿನ್ನು ತಿನ್ನು.
ಒಂಥರ ಅಲ್ಲ ಫ್ರೆಂಡ್ಸ್. ನಮ್ಮದು ಇಡ್ಲಿ ನೋಡಿ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಸಾಫ್ಟ್ ಇದೆ ಫ್ರೆಂಡ್ಸ್, ಆದರೆ ಏನು ಮಾಡೋದು, ಶೇಪ್ ಬಂದಿಲ್ಲ. ಹ್ಞೂ ಶೇಪ್ ಬಂದಿಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿದೆ. ಚಟ್ನಿ ಮಾಡೋಣ ಅಂತ ಹೇಳಿದ್ರೆ ಏನು ಮಾಡೋದು ಫ್ರೆಂಡ್ಸ್, ಇದೇ ಬಂದಿಲ್ಲ ಕರೆಂಟು. ಸೊ ಹಂಗಾಗಿ ಸಾಂಬಾರು ಜೊತೆಗೆ ಇವತ್ತು ಇಡ್ಲಿ. ಹ್ಞೂ ತಗೊಳ್ರಿ.
ಅಷ್ಟೊಂದು ಬೇಡ, ಸ್ವಲ್ಪ ನಾಲ್ಕು ಹಾಕು ಬೇಗ.
ಹಾಕಿರೋದೇ ಸ್ವಲ್ಪ ತಳ್ರಿ.
ಇರು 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 ಬಿಡು.
Friends, April ninth every year ಇಲ್ಲಿ C R P F valour Day ಅಂತ ಹೇಳಿ ಮಾಡ್ತಾರೆ. ಅಂದರೆ ನೈನ್ಟೀನ್ ಸಿಕ್ಸ್ಟಿ ಫೈಯಲ್ಲಿ ಏಪ್ರಿಲ್ ನೈನ್ತ್ ಅಂದು ಗುಜರಾತ್ ಕುಚ್ನ ರಾನ್ನಲ್ಲಿ ಸರ್ದಾರ್ ಪೋಸ್ಟ್ನಲ್ಲಿ ಪೂರ್ಣ ಪ್ರಮಾಣದ ಒಂದು ಇರ್ ವಿರುದ್ಧ ಒಂದು ಸಿ ಆರ್ ಪಿ ಎಫ್ ಎರಡೇ ಎರಡು ಕಂಪ್ನಿಗಳು ಅದಕ್ಕೆ ಪ್ರದರ್ಶನ ನೀಡಿರ್ತವೆ. ಅದು ಪ್ರದರ್ಶನ ನೀಡಿದ ಕ ಅಸಾಧಾರಣ ಶೌರ್ಯಕ್ಕೆ ಮತ್ತು ಅಪ್ರತಿಮ ಧೈರ್ಯಕ್ಕೆ, ಅನುಕರಣೀಯ ಧೈರ್ಯಕ್ಕೆ ಮತ್ತು ಕರ್ತವ್ಯದ ಮೇಲಿನ ಅಚಲ ಭಕ್ತಿಗೆ ಸ್ಮರಣಾರ್ಥಕವಾಗಿ ಪ್ರತಿ ವರ್ಷ ಈ ದಿನ ನಮಗೆ ಅಂದರೆ ಏಪ್ರಿಲ್ ನೈನ್ತ್ ನಮಗೆ ಶೌರ್ಯ ದಿನ ಅಂತ ಹೇಳಿಬಿಟ್ಟು ಆಚರಿಸ್ತಾರೆ ಫ್ರೆಂಡ್ಸ್. ಇದು ಎವ್ರಿ ಇಯರ್ ಏಪ್ರಿಲ್ ನೈನ್ತ್ ಅಂದು ಕಂಪಲ್ಸರಿ ಮಾಡ್ತಾರೆ. ಸೊ ಇವತ್ತು ನಮ್ಮ ಮನೆಯವರು ಸಿ ಆರ್ ಪಿ ಎಫ್ ಅಲ್ಲಲ್ವ ಇರೋದು, ಸೊ ಅದಕ್ಕೆ ಇವತ್ತು ಫಂಕ್ಷನ್ ಇದೆ. ಸೊ ಅಲ್ಲಿಗೆ ರೆಡಿ ಆಗಿಬಿಟ್ಟು ಹೋದರು, ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ.
ಸಿ ಆರ್ ಪಿ ಎಫ್ ಅಲ್ಲಿ ವ್ಯಾಲ್ಯೂರ್ ಡೇ ಅಂತ ಹೇಳ್ಬಿಟ್ಟು ಇದೆ. ಸೊ ಅದಕ್ಕೆ ಫಂಕ್ಷನ್ ಇದೆ ಇವತ್ತು. ಸೊ ಹಾಗಾಗಿ ಬ್ಯಾಡ್ಜಸ್, ಫೋರ್ ಬ್ಯಾಡ್ಜಸ್. ಇದು ನಿಮಗೆ ಕೊಟ್ಟಿರೋದಾ?
ಹ್ಞೂ,
ಇದು ಕೆಳಗಡೆದೇನೋ?
ಅದು ಪದಕ, ಅದು ಮೆಡಲ್ ಒಂದು ಜಾಬ್.
ಸೊ ಈ ಈ ಮೆಡಲ್ಸ್ಗಳು ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಹೋಗಬೇಕು. ಒಂದು ಸಲ್ಯೂಟ್ ಪ್ಲೀಸ್. ಕ್ಯಾಪ್ಚರ್. ಏ ಬರಲಿಲ್ಲ. ಡನ್.
ಓಕೆ, ನಾ ಬರಲಾ?
ಚಿನ್ನಮ್ಮ ಸಲ್ಯೂಟ್ ಮಾಡು ಅಪ್ಪಂಗೆ. ಚಿನ್ನಮ್ಮ ಅಪ್ಪಂಗೆ ಸಲ್ಯೂಟ್ ಮಾಡು ಒಂದ್ಸಲ.
ಮಗಳೇ ಬಾಯ್. ಏ ಮಣ್ಣಾಗ ಹೋಗ್ಬೇಡ, ನಾನು ಬರ್ತೀನಿ ಬಾಯ್, ಟೈಮ್ ಆಯಿತು.
ಹ್ಞೂ ಬಾಯ್.
ಸರಿ ಹೋಗಿ ತಿಂಡಿ ತಿಂದು ತಿಂಡಿ ತಿಂದು ಹೋಗು.
ಅಪ್ಪಂಗೆ ಬಾಯ್ ಮಾಡು. ಹ್ಞೂ
ಅಯ್ಯೋ ಹೂವು ಪೂಜೆ ಮಾಡ್ರ ಹೂವು ಬಿಡ್ತೀರ ಮಗಳೇ. ಮಗಳೇ ಬಾಯ್, ಅಲ್ಲೇ ಮಣ್ಣು ಮೇಲೆ ಬಿಡ್ಬೇಡ, ಕಾಲು ಮಣ್ಣಾಗುತ್ತೆ.
ಕಾಲೆಲ್ಲ ಮಣ್ಣಾಗುತ್ತೆ, ಬಾಚಿ ಬಾ ಬಾ.
ಬೇಡ, ಬಾಯ್
ಹ್ಞೂ ಬಾಯ್. ಹ್ಞೂ
ಬಾಯ್, ಇಲ್ಲಿ ಬಾಯ್ ಬಾಯ್
ಬೆಳ್ ಬೆಳಗ್ಗೆನೆ ಬುಕ್ಸ್ ಇಟ್ಕೊಂಡವಳೆ. ಹ್ಞೂ ಕೀ ತಗೊಂಡ್ರಾ?
ಬಾಯ್. ಇಲ್ಲಿ ಇಲ್ಲಿ ಬಂದು ವಿಡಿಯೋ ಮಾಡವಳು, ಬಾಯ್ ಮಾಡ್ತಾಳ ಅವಳು.
ಕೀ ತಗೊಂಡ್ರಾ?
ಹ್ಞೂ ತಾಂಡೆ ಬಾಯ್ ಬಾಯ್.
ಬಾಯ್ ಮಾಡಲ್ಲ ಅಪ್ಪಂಗೆ.
ಇಲ್ಲಿ ಆ ಬುಕ್ಸ್ ಹಿಡ್ಕೊಂಡು ಇಲ್ಲಿ ಹಿಂಗಲ್ಲ. ಬಾಯ್ ಬಾಯ್, ಬರ್ಲಾ? ಇಲ್ಲಿ ಬಾಯ್, ಟಾಟಾ.
ಅಪ್ಪಂಗೆ ಲೇಟ್ ಆಗುತ್ತೆ, ಬಾಯ್ ಮಾಡು.
ಬಾಯ್ ಮಾಡು ಬೇಗ ಫೋನ.
ಪ್ಲೈನ್ ಕಿಸ್ ಕೊಡು ಒಂದು. ಪ್ಲೈನ್ ಕಿಸ್, ಪ್ಲೈನ್ ಕಿಸ್ ಕೊಡು ಬೇಗ.
ಒಂದು ಕಿಸ್ ಕೊಡು, ಒಂದು ಕಿಸ್ ಇಲ್ಲಿ.
ಪ್ಲೈನ್ ಕಿಸ್ ಕೊಡು.
ಬಾಯ್ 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 ಬಾಯ್, ಟಾಟಾ ಮಾಡು, ಟಾಟಾ ಮಾಡ್ಬೇಕಲ್ಲೇ.
I
ಹಾಂ ಬಾಯ್
ಹಾಂ
ಬಾಯ್ ಬಾಯ್.
ಹಾಂ ಹಾಂ ಬಾ, ನಾವು ಹೋಗೋಣ ಬಾ. ತಿಂಡಿ ತಿನ್ನಕ್ಕೆ ಹೋಗೋಣ ನಡಿ, ಒಳಗಡೆ ನಡಿ.
ಫ್ರೆಂಡ್ಸ್, ಇದು ಏನು ಅಂತ ನೋಡ್ತಿದ್ದೀರಾ? ಸೊ ಇಲ್ಲಿ ತೊರಾಳಿನಲ್ಲಿ ಮಂದಿರ ಅಂತೇಳಿ ಮಾಡ್ಕೊಂಡಿದ್ದಾರಲ್ವ, ಅಲ್ಲಿಗೆ ಏನೋ ಆ ಮಂದಿರಲ್ಲಿ ರಾತ್ರಿಗೆಲ್ಲ ಭಜನೆ ಮಾಡ್ತಾರೆ. ಅದು ಈ ಮಂತಲ್ಲಿ ಮಾಡ್ತಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಬಟ್ ಆ ದೇವರನ್ನ ಪಲ್ಲಕ್ಕಿಲಿ ತಗೊಂಡು ಬಂದು ಇಲ್ಲಿ ನಮ್ಮ ಮನೆ ಎದುರುಗಡೆನೇ ಒಂದು ನಾಗರ ದೇವ್ರದ್ದು ದೇವಸ್ಥಾನ ಇದೆ, ಇಲ್ಲಿ ನೋಡ್ತಿರ್ಬೋದು. ಅದೇ ದೇವಸ್ಥಾನ. ದೇವಸ್ಥಾನ ಅಂತಂದರೆ ಅಂದರೆ ಜಸ್ಟ್ ಮಳಿಗೆ ಥರ ಮಾಡ್ಕೊಂಡಿದ್ದಾರೆ ಅಷ್ಟೇ. ಅದು ಅಲ್ಲಿ ಆ ಪಲ್ಲಕ್ಕಿನಲ್ಲಿ ದೇವ್ರನ್ನ ತಗೊಂಡು ಬಂದು ಪೂಜೆ ಮಾಡಿಕೊಂಡು ಅಲ್ಲಿ ಅಲ್ಲಿ ಅಷ್ಟು ಜನ ಕಾಣ್ತಿದ್ದಾರಲ್ಲ, ಅವ್ರಿಗೆಲ್ಲರೂ ಭಜನೆ ಮಾಡಿಕೊಂಡು ಹೋಗ್ತಾರೆ. ಅಲ್ಲಿ ದೇವಸ್ಥಾನದಲ್ಲಿ ಎರಡು ದಿನದಿಂದನೂ ಕೂಡ ಭಜನೆನ ಮಾಡಿಕೊಂಡು ಈ ಮತ್ತು ಲಾಸ್ಟ್ನೇ ದಿನದಲ್ಲಿ ಈ ಥರ ಪಲ್ಲಕ್ಕಿನಲ್ಲಿ ಎಲ್ಲ ದೇವಸ್ಥಾನಕ್ಕೂ ಎಲ್ಲೆಲ್ಲಿದೆ ಅಲ್ಲಲ್ಲಿ ತಗೊಂಡೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಮತ್ತೆ ಅದು ದೇವಸ್ಥಾನಕ್ಕೆ ತಗೊಂಡೋಗಿ ಮತ್ತೆ ಭಜನೆನ ರಾತ್ರಿ ಎಲ್ಲ ಭಜನೆನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ ಅದು ಹಾಗೆ ಬಂದ್ರಲ್ವ ಅವರು, ಅಲ್ಲಿ ಇಲ್ಲೆಲ್ಲ full white and white friends. ಎಲ್ಲರೂ ಆ ತಲೆಗೂ ಕೂಡ ವೈಟ್ ಟೋಪಿ ಹಾಕ್ತಾರೆ. ಇದು ವೈಟ್ ವೈಟ್ ಪ್ಯಾಂಟು, ವೈಟ್ ಜುಬ್ಬ ಥರ ಶರ್ಟ್ ಥರ ಬರುತ್ತದು. ಸೊ ಅದನ್ನು ಹಾಕ್ಕೊಂಡಿರ್ತಾರೆ. ಇಲ್ಲಿ ಹಿಂದೆಗಡೆ ಹೆಂಗಸ್ರೆಲ್ಲರೂ ಕೂಡ ಏನು ನಾವು ದೇವಸ್ಥಾನದ ಓಪನಿಗೆಲ್ಲ ಕುಂಭ ಎಲ್ಲ ತೊಗೊಂಡೋಗ್ತೀವಲ್ಲ ಕಳಸ, ಆ ಥರ ಎಲ್ಲ ತೊಗೊಂಡು ಬಂದಿದ್ದಾರೆ. ಅದನ್ನು ತೋರಿಸ್ದೆ ನಾನು ನಿಮಗೆ. ಈಗ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಟೊಮೊಟೊ ಚ ಇದನ್ನು ಪಲ್ಯ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಏಕೆಂದರೆ ಕರೆಂಟು ಕಾದ್ರೂ ಬರಲೇ ಇಲ್ಲ ಫ್ರೆಂಡ್ಸ್, ಸಂಜೆನೇ ಬಂದಿದ್ದು. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ದಿಢೀರ ನನಗೆ ಟೊಮೊಟೊ ಜಾಸ್ತಿ ಇತ್ತಲ್ಲ, ಹಾಗಾಗಿ ಇದನ್ನು ಮಾಡ್ಕೊಳ್ತಾ ಇದ್ದೆ tomato ಗೊಜ್ಜು. ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆಬೀಜ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಅದು ಸ್ವಲ್ಪ ಮಾಗಿದ್ಮೇಲೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು. ಇದನ್ನು ಖಾರದ ಪುಡಿ ಹಾಕ್ಕೊಂಡು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇದು ಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಖಾರದ ಪುಡಿ ಹಾಕಿದ್ರೆ ಅದು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಇದಕ್ಕೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕ್ಬಿಟ್ಟು ನೀಟಾಗಿ ಮಾಗಿಸ್ಕೊಳ್ಬೇಕು. ಇದು ಒಂದು ಟೂ ಮಿನಿಟ್ಸ್ ಮಾಗಿದ್ದಾದಮೇಲೆ ನಾವು ಈ ಹಂತದಲ್ಲೇ ಉಪ್ಪನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೇಕು. ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸು ಇದನ್ನು ನೀಟಾಗಿ ಮಾಗಿಸ್ಕೊಳ್ಬೇಕು. ಟೊಮೊಟೊ ಎಷ್ಟು ಚೆನ್ನಾಗಿ ಮಾಗುತ್ತೆ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಹುಳಿ ತುಂಬಾ ಚೆನ್ನಾಗಿದೆ. ನೀವು ಎಲ್ಲ ಮಾಡಿರ್ತೀರ ಅನಿಸುತ್ತೆ. ಸೊ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದು, ನಾನು ಹೆಂಗೆ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅಷ್ಟೇ. ಲಾಸ್ಟಲ್ಲಿ ಸ್ವಲ್ಪ ಅರಶಿನ ಪುಡಿ ಹಾಕಿದ್ರೆ, ಅರಶಿನ ಪುಡಿ ಉಪ್ಪು ಹಾಕ್ತೀವಲ್ವ, ಆಗ ಟೊಮೊಟೊ ಹಣ್ಣು ನೀಟಾಗಿ ಮಾಗುತ್ತೆ ಅಂತ ಹೇಳಿಬಿಟ್ಟು.
ಸೊ ಕಲರು ಚೆನ್ನಾಗಿರುತ್ತೆ ಅನ್ನಕ್ಕೆ ಕಲಿಸ್ಕೊಂಡಾಗ ಅಂತ ಹೇಳಿಬಿಟ್ಟು. ನಾನು ಮೆಣಸಿನ್ಕಾಯಿ ಹಾಕಿದ್ನಲ್ವ, ಅದಕ್ಕೆ ಸ್ವಲ್ಪ ಖಾರದ ಪುಡಿನ, ಖಾರ ಕಮ್ಮಿ ಇರುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಮಾಗಿದ್ದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಮಿಕ್ಸ್ ಮಾಡ್ಕೊಳ್ಳೋದು ಅದಕ್ಕೆ ಹಾಕ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್, ಇದು tomato ಗೊಜ್ಜು. ಈ tomato ಗೊಜ್ಜನ್ನ ನಾವು ಬೇರೆ ಬೇರೆ ಇದಕ್ಕೆಲ್ಲದಕ್ಕೂ ಕಾಂಬಿನೇಷನಾಗಿ ಮಾಡ್ಕೊಳ್ಬೋದು. ನಮಗೆ ಅನ್ನಕ್ಕೆ ಬೇಕಾಗಿರೋದ್ರಿಂದ ನಾವು ಸ್ವಲ್ಪ ತೆಳು ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ನೀರು ಹಾಕಿಬಿಟ್ಟು ತೆಳು ಮಾಡಿಕೊಂಡು ಅದನ್ನ ಮತ್ತೆ ಐದು ನಿಮಿಷ ಕುದಿಸಿದ್ದೀನಿ. ಇದೇ tomato ಗೊಜ್ಜಿಗೆ ಫ್ರೆಂಡ್ಸ್ ನಾನು ಬೆಳಗ್ಗೆ ಇಡ್ಲಿ ಹಿಟ್ಟು ಮಾಡ್ಕೊಂಡಿದ್ನಲ್ವ, ಅದನ್ನು ದೋಸೆ ಮಾಡ್ಕೊಂಡಿದ್ದೆ. ಸೊ ದೋಸೆ ಒಂದು ಸ್ವಲ್ಪ ಮಾಡ್ಕೊಂಡ್ವಿ, ಅದನ್ನು ತಿನ್ಕೊಂಡ್ವಿ. ಸೊ ಇದೇ ಪಲ್ಯಕ್ಕೆ ನಾನು ಘಟ್ಟದ ರೊಟ್ಟಿ ಮಾಡಿದ್ನಲ್ಲ, ಅದನ್ನು ಕಾಂಬಿನೇಷನ್ ಸಖತ್ತಾಗಿತ್ತು ಫ್ರೆಂಡ್ಸ್, ಅದನ್ನು ತಿನ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಅನ್ನ ಇತ್ತಲ್ಲ, ಅದನ್ನು ಕೂಡ ಮಾಡ್ಕೊಂಡ್ವಿ. ಅನ್ನಕ್ಕೂ ಕಾಂಬಿನೇಷನ್ ಸುಮ್ ಈ ಹುಳಿ tomato ಗೊಜ್ಜು ಸಖತ್ತಾಗಿರುತ್ತೆ. ಎಲ್ಲ ಮುಗಿದ್ಮೇಲೆ ಫ್ರೆಂಡ್ಸ್ ಕರೆಂಟ್ ಎಷ್ಟೊತ್ತಾದರೂ ಬರಲೇ ಇಲ್ಲ. ಸೊ ಇನ್ನೇನು ಮಾಡಲಿ ಅಂತ ಹೇಳಿಬಿಟ್ಟು ಎಲ್ಲದು ಪಾತ್ರೆ ಎಲ್ಲ ತೊಳೆಯೋದಿತ್ತು, ಒಂದು ಗಾಡಿ ಪಾತ್ರೆ ಇತ್ತು. ಸೊ ಅದನ್ನು ಎಲ್ಲದನ್ನು ತೊಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇಡ್ಲಿ ಪಾತ್ರೆಯೂ ಹಾಕಿದ್ದೆ ಅಲ್ವ, ನಮ್ಮ ಅಕ್ಷಯ ಪಾತ್ರೆ, ಅದನ್ನು ಕೂಡ ಚೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಚರಕ್ಲಲ್ಲಿ ಅದನ್ನು ಹಿಟ್ಟನ್ನ ಹಾಕಿಬಿಟ್ಟು ಎಲ್ಲದನ್ನು ತೊಳೆದಿಟ್ಬಿಡೋಣ, ಮತ್ತು ರಾತ್ರಿಗೆ ಸರಿ ಹೋಗಲ್ಲ ಬೆಳಗೋದಕ್ಕೆ. ಸಂಜೆ ಆದರೆ ಕೆಲಸ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ಸ್ವಲ್ಪ, ಅದಕ್ಕೆ ಸಂಜೆ ಹೊತ್ತು ಸ್ವಲ್ಪ ಕಮ್ಮಿ ಇಟ್ಕೊಳ್ತೀನಿ ನಾನು ಕೆಲಸನ. ಇನ್ನು ಮಾರ್ನಿಂಗಲ್ಲಿ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ರೆಸ್ಟ್ ಮಾಡ್ಕೊಂಡಿದ್ರೆ ಏನೂ ಅನಿಸಲ್ಲ, ಮಾಡ್ಕೊಂಡ್ಬಿಡ್ತೀನಿ. ಸೊ ಕರೆಂಟೇ ಬರಲಿಲ್ವಲ್ಲ, ನಾನು ಚಿನ್ನಿಮ್ಮ ಬೆಳಗ್ಗೆಯಿಂದ ಸ್ನಾನನೇ ಮಾಡಿರಲಿಲ್ಲ. ಸೊ ಹಂಗಾಗಿ ಮಧ್ಯಾಹ್ನ ಅದೇ ಸ್ಟೀಲ್ ಪಾತ್ರೆಗೆ ನೀರನ್ನ ಕಾಯಿಸ್ಕೊಂಡು ಇಬ್ರಿಗೂ ಒಟ್ಟಿಗೆ ಕಾಯಿಸ್ಕೊಂಡ್ಬಿಟ್ಟು ಇಬ್ಬರು ಸ್ನಾನ ಮಾಡಿಕೊಂಡು ಬಂದ್ವಿ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಇಡ್ಲಿ ಪಾತ್ರೆಯೂ ಇತ್ತಲ್ವ, ಬೆಳಗ್ಗೆಯಿಂದ ಹಾಗೆ ಇಟ್ಟಿದ್ದೆ. ಸೊ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡ್ಕೊಳ್ಳಿಲ್ಲ, ಬರೀ ದೋಸೆನೇ ಮಾಡ್ಕೊಂಡ್ಬಿಟ್ಟೆ. ಮತ್ತು ಏನು ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅದನ್ನು ಇಡ್ಲಿ ಇದು ಪ್ಲೇಟ್ಸ್ಗಳಿತ್ತಲ್ಲ ಅದನ್ನು ನೆನೆ ಹಾಕಿಬಿಟ್ಟು ಬಂದಿದ್ದೆ. ಆದರೆ ಅದು ನೆನ್ಕೊಂಡಿದ್ದಾದಮೇಲೆ ತೊಳೆಯೋಣ, ಈಸಿಯಾಗಿ ಹಿಟ್ಟೆಲ್ಲ ಬಿಡುತ್ತೆ ಅಂತ ಹೇಳಿಬಿಟ್ಟು.
ಫ್ರೆಂಡ್ಸ್, ಸಂಜೆ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಕಾಫಿ ಕುಡ್ಕೊಂಡ್ಬಿಟ್ಟು ಇವಾಗ ಅಡುಗೆಗೆ ರೆಡಿ ಮಾಡ್ತಿದ್ದೀನಿ. ನಿನ್ನೆ ಹೋಗಿದ್ದು ಕರೆಂಟ್ ಇವತ್ತು ಬಂತು. ಸೊ ಮಧ್ಯಾಹ್ನ ಮಾಡಿದ್ದು ಅನ್ನ ಸ್ವಲ್ಪ ಇದೆ, ಸೊ ಅದಾಗುತ್ತೆ. ಬೆಳಗ್ಗೆ ಚಟ್ನಿ ಹಾಕ್ಕೊಂಡಿದ್ದಲ್ಲ, ಅದನ್ನ ಹಾಕಿರಲಿಲ್ಲ, ಕರೆಂಟ್ ಇರಲಿಲ್ಲ ಅಂತ. ಸೊ ಇವಾಗ ಹಾಕ್ಕೊಂಡೆ, ಆಯಿತಾ. ಅದಾದಮೇಲೆ ಒಂದು ನಾಲ್ಕು ದೋಸೆ ಆಯಿತು, ಇಡ್ಲಿ ಮಾಡಲಿಲ್ಲ. ಸೊ ದೋಸೆ ಇತ್ತು, ದೋಸೆ ಮಾಡಿಕೊಂಡೆ ಆ ಹಿಟ್ಟಲ್ಲಿ. ಸೊ ಅದು ರೆಡಿಯಾಗಿದೆ. ಇವಾಗ ಮಜ್ಜಿಗೆ ಅಲ್ಲಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಚಿನ್ನಿಮಗೆ ಊಟನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಹುಳಿ ಮಾಡಿದ್ನಲ್ಲ, ಸೊ ಅದನ್ನೇ ಅವಳಿಗೆ ಕಲಸ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಕೊಡ್ತಿದ್ದೀನಿ. ಇವಾಗ ನೀರು ಬರ್ತಿದೆ ಅಲ್ಲಿ, ಸೊ ನೀರು ಹಿಡ್ಕೊಂಬರೋದಕ್ಕೆ ಹೋಗ್ತೀವಲ್ಲ, ಅಲ್ಲೇ ಅವಳಿಗೆ ಆಟ ಆಡಿಸ್ಕೊಂಡು ತಿನ್ನಿಸ್ಕೊಂಡು ನಾವು ಬರ್ತೀವಿ. ನೀರನ್ನು ಇದ್ದಂಗೆ ಆಗುತ್ತೆ, ಅವಳಿಗೂ ತಿನ್ನಿಸ್ದಂಗೆ ಆಗುತ್ತೆ, ಇಷ್ಟು ಇಷ್ಟ ಆಗುತ್ತೆ. ನಾಳೆಗೆ
ಸೊಪ್ಪು ತೊಗೊಂಬಂದಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಕಾಳುಗಳನ್ನೆಲ್ಲ ನೆನಾಕ್ಬಿಟ್ಟಿದ್ದೀನಿ. ಏನು ಅವರೆಕಾಳು, ತಡ್ನಿಕಾಳು, ಬಟಾಣಿ ಕಾಳು ಇದೆಲ್ಲವನ್ನು ಹಾಕಿದ್ದೀನಿ. ಕಡಲೆಕಾಳು ಇಷ್ಟನ್ನು ಹಾಕಿದ್ದೀನಿ. ಸೊ ನಾಳೆಗೆ ಸೊಪ್ಪಿನ ಸಾಂಬಾರು. ಕರೆಂಟ್ ಗತಿ ಏನಾಗುತ್ತೋ ಗೊತ್ತಿಲ್ಲ, ಒಟ್ಟಿನ ನೆನೆ ಹಾಕಿದ್ದೀನಿ. ಇವಾಗ ಮಜ್ಜಿಗೆ ಮಾಡ್ಕೊಂಡ್ಬಿಟ್ಟು ಅವಳಿಗೆ ಊಟ ಮಾಡಿಸ್ಕೊಂಡು ವಾಪಸ್ ಬರೋದು. ಸೊ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಊಟ ಆಯಿತು. ಸೊ ಹಾಲು ಕುಡಿಬೇಕು, ಹಾಲು ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಹಾಲು ಎಪ್ಪಾಕಬೇಕು. ಸೊ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ, ಬಿಸಿ ಮಾಡಿಬಿಟ್ಟು. ಮಜ್ಜಿಗೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕಬೇಕು ಫ್ರೆಂಡ್ಸ್, ಅದು ಗಟ್ಟಿಗೆ ಬರಬೇಕು. ಅದೊಂದು ಸ್ವಲ್ಪ ಅಲ್ಲಾಡಿಸ್ಕೊಂಡ್ಬಿಟ್ಟು ಮಜ್ಜಿಗೆ ಕುಡಿದ್ರೆ ಮುಗೀತು. ಸೊ ಸಿಂಕು ಎಲ್ಲದನ್ನು ವಾಶ್ ಮಾಡಿದ್ದೀನಿ. ಸೊ ಮುಸ್ರೆ ಬಕೆಟ್ ಎಲ್ಲದನ್ನು ಕೂಡ ನಾವು ವಾಶ್ ಮಾಡ್ಕೊಂಡ್ಬಿಡ್ತೀವಿ ನೈಟೇ. ಸೊ ಇದಾದಮೇಲೆ ಸ್ವಲ್ಪ ಸೊಪ್ಪೆಲ್ಲ ಸೋಸೋದಿದೆ ಫ್ರೆಂಡ್ಸ್. ಆಮೇಲೆ ಮೊನ್ನೆ ಸೊಪ್ಪು ತಂದಿದ್ವಲ್ಲ ಫ್ರೆಂಡ್ಸ್ ಇಲ್ಲಿ, ಸೊ ಅದು ಸ್ವಲ್ಪ ಬಾಡಿದೆ ಬಾಡಿದೆ ಬಾಡಿದ್ರೂ ಇದನ್ನು ನೀಟಾಗಿ ಏನಿಲ್ಲ ಸೋಸ್ಕೊಂಡ್ಬಿಟ್ಟು ಈಗ ನಾಳೆ ಸಾಂಬಾರು ಮಾಡಬೇಕಲ್ವ, ಕಾಳೆಲ್ಲ ನೆನೆಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಆಗಬೇಕು ಅಂತಂದರೆ ನೀಟಾಗಿ ಸೋಸ್ಕೊಂಡ್ಬಿಟ್ಟು ಒಂದು ಎರಡು ಮೂರು ಸಲ ತೊಳೆದ್ಬಿಟ್ಟು ಒದ್ದೆ ಬಟ್ಟೆಯಲ್ಲಿ ಫೋಲ್ಡ್ ಮಾಡಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಸೊ ನಾಳೆ ಹೆಚ್ಚಿಬಿಟ್ಟು ಸಾಂಬಾರು ಮಾಡ್ಬೋದು. ಸೊ ಅದಕ್ಕೆ ಇವಾಗ ಸೋಸಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಇಷ್ಟಾದರೆ ಮುಗಿಯುತ್ತೆ ಫ್ರೆಂಡ್ಸ್ ಇವತ್ತಿಂದು. ಸೊ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಆ್ಯಂಡ್ then ನನ್ನ ಕಡೆಯಿಂದ ಒಂದು ಟಿಪ್ಸು ಫ್ರೆಂಡ್ಸ್, ಅದನ್ನು ನೋಡಿ ಫಾಲೋ ಅಪ್ ಮಾಡೋದಾದರೆ ಯಾರು pregnancy ಇದ್ದೀರಾ, ಸೊ ಅವರು ಏನು ಸೊ ಅವರು ಏನು ಹೊಟ್ಟೆ ಸ್ಟ್ರೆಚ್ ಆಗ್ತಾ ಆಗ್ತಾ ಫೈವ್ ಮಂತ್ಸ್ ಮೇಲೆ ನಮಗೆ ಹೊಟ್ಟೆ ಎಲ್ಲ ಫುಲ್ಲು ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತಲ್ವ. ಸೊ ಹಾಗಾಗಿ ಮೇಲ್ಗಡೆ stretch marks ಎಲ್ಲ ಬರುತ್ತಲ್ಲ ಫ್ರೆಂಡ್ಸ್. ಸೊ ಅದಕ್ಕೆ ನೀವು ನೈಟ್ ಟೈಮಲ್ಲಿ ಇದು ಆಲಿವ್ ಆಯಿಲ್ ಸಿಗುತ್ತೆ. ಸೊ ಇದನ್ನು ನೈಟ್ ಮಲ್ಕೋಬೇಕಾದ್ರೆ ಅದನ್ನು ನೀಟಾಗಿ ಹೊಟ್ಟೆ ಮೇಲೆ ಫುಲ್ಲು ಸ್ಪ್ರೆಡ್ ಮಾಡಿ ಮಸಾಜ್ ಮಾಡಿಕೊಂಡು ಸ್ವಲ್ಪ ಸಾಕು ಫ್ರೆಂಡ್ಸ್, ಒಂದು ಟೂ ತ್ರೀ ಡ್ರಾಪ್ಸ್ ಆದರೆ ಸಾಕಾಗೋಗ್ಬಿಡುತ್ತೆ. ಸೊ ಅದನ್ನು ನೀಟಾಗಿ ಹಾಕ್ಕೊಂಡ್ಬಿಟ್ಟು ಮಸಾಜ್ ಮಾಡಿಕೊಂಡ್ರೆ ಆ stretch marks ಎಲ್ಲ ಕಡಿಮೆ ಆಗುತ್ತೆ. ಸೊ ನಾನು ಫಸ್ಟು ಬೇಬಿನಲ್ಲಿ ಆ ಥರ ಮಾಡಿದ್ದೆ. ಸೊ ಹಾಗಾಗಿ ನನಗೆ stretch marks ಏನೂ ಬಂದಿಲ್ಲ. ಸೊ ನನಗೆ ಸಿ ಸೆಕ್ಷನ್ ಏನು ಆಗಿದೆ ಅದರದ್ದು ಮಾರ್ಕ್ ಅಷ್ಟೇ. ಸೊ ಅದು ಏನು ಇವಾಗ ಕಾಣಿಸ್ತಿಲ್ಲ ನನಗೆ. ಸೊ ಹಾಗಾಗಿ ಇದೊಂದು ಟಿಪ್ಸ್ನ ಫಾಲೋ ಅಪ್ ಮಾಡಿ ಫ್ರೆಂಡ್ಸ್, ನಿಮಗೂ ಎಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಹಂಗಾಗಿ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಈಗಲೂ ಅಷ್ಟೇ, ನಾನು ಈಗ ಫೈವ್ ಮಂತ್ಸ್ ಕಂಪ್ಲೀಟ್ ಆದ ತಕ್ಷಣ ನಾನು ಕೂಡ ಈ ಆಲಿವ್ ಆಯಿಲ್ನ ಹಚ್ಕೊಳ್ತೀನಿ. ನೈಟ್ ಟೈಮಲ್ಲಿ ಹಚ್ಕೊಂಡು ಮಲ್ಕೊಂಬಿಡ್ತೀನಿ. ಸೊ ಮಾರ್ನಿಂಗ್ ಅದೇನಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಡ್ರೈ ಆಗಿ ಹೋಗ್ಬಿಡುತ್ತೆ. ಅದೇನು ಬಟ್ಟೆಗೆಲ್ಲ ಹತ್ತುತ್ತೆ ಆ ಥರ ಏನಿಲ್ಲ. ಸೊ ಆ stretch marks ಹೋಗಬೇಕು ಅಂದರೆ ಈ ಥರ ಆಲಿವ್ ಆಯಿಲ್ನೇ ಯೂಸ್ ಮಾಡಿ ಫ್ರೆಂಡ್ಸ್. ಇದು ನನಗೆ ವರ್ಕ್ ಆಗಿದೆ, ಹಾಗಾಗಿ ನಾನು ನಿಮಗೆ ಇದನ್ನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗಲೂ ಸೆಕೆಂಡ್ ಬೇಬಿಗೂ ನಾನು ಅದೇ ಥರ ಮಾಡ್ಕೊಳ್ತೀನಿ. ಸೊ ನನಗೇನು stretch marks ಎಲ್ಲ ಬಂದಿಲ್ಲ. ಸೊ ಆ ಫಸ್ಟು ವರ್ಕ್ ಆಗಿರೋದಕ್ಕೆ, ಯೂಸ್ ಮಾಡಿ ವರ್ಕ್ ಆಗಿರೋದಕ್ಕೆ ನಾನು ನಿಮಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದೊಂದು ಟಿಪ್ಸ್ ನನ್ನ ಕಡೆಯಿಂದ. ಸೊ ಯಾರೆಲ್ಲ pregnancy ಇದ್ದೀರಾ ಅವರು ಆಫ್ಟರ್ ಫೈವ್ ಮಂತ್ಸು ನಮಗೆ ಹೊಟ್ಟೆ ಬರುತ್ತಲ್ವ, ಸೊ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತಲ್ವ, ಸೊ ಆಗ ಇದನ್ನು ಹಚ್ಚಿದ್ರೆ ಸಾಕು. ಸೊ ಇದು ನನ್ನ ಟಿಪ್ಸ್. ಸೊ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅದು ನೆಕ್ಸ್ಟ್ ವೀಡಿಯೋಗೆ ವೇಟ್ ಮಾಡಿದೆ. ಅಲ್ಲಿವರೆಗೂ take care, bye bye, good night.